ಸರಸಿ
ಸಿಕೆರಾಜ್ ಗಡಾವತ್ ಸಿಕಜರಿ ಸಾಚ್ಪೊಳೆ. ಕಲಿತವನು ರಾಜ್ಯಭಾರ ನಡೆಸುತ್ತಾನೆ, ಕಲಿತವನಿಗೆ ಯಾವಾಗಲೂ ರೊಟ್ಟಿ ಸಿಗುತ್ತದೆ. ಭಾರತದ ಹಲವಾರು ಬುಡಕಟ್ಟುಗಳು ತಮ್ಮ ಸಮುದಾಯವನ್ನು ಸಂರಕ್ಷಿಸಿದ, ತಮ್ಮ ಸಂಸ್ಕೃತಿಯಲ್ಲಿ ಅನನ್ಯತೆಯನ್ನು ಸೃಷ್ಟಿಸಿದ ವೀರರು ಮತ್ತು ಸಾಂಸ್ಥಿಕ ನಾಯಕರನ್ನು ದೈವವೆಂದು ಆರಾಧಿಸುವುದನ್ನು ಕಾಣುತ್ತೇವೆ. ಮಂಟೇಸ್ವಾಮಿ, ಕಾಡುಗೊಲ್ಲರ ಎತ್ತಪ್ಪ ಜುಂಜಪ್ಪ, ಕುರುಬರ ಮೈಲಾರಲಿಂಗ, ಮಲೆಯ ಮಹಾದೇಶ್ವರ ಮೊದಲಾದವರ ಸಾಲಿಗೆ ಲಂಬಾಣಿ ಬುಡಕಟ್ಟಿನ ಆರಾಧ್ಯ ದೈವ ಶ್ರೀ ಸಂತ ಸೇವಾಲಾಲ್ ಅವರು ಸೇರುತ್ತಾರೆ. ಎಲ್ಲ ಬುಡಕಟ್ಟು ಸಾಂಸ್ಥಿಕ ನಾಯಕರ ಜನನದ ಹಿಂದೆ ಸದೃಶವಾದ ಕಾರಣಗಳು ಇದ್ದೇ ಇವೆ. ಅಂತೆಯೇ ಶ್ರೀ ಸಂತ ಸೇವಾಲಾಲ್ ಅವರ ಜನ್ಮದ ಹಿಂದೆಯೂ ಶಕ್ತಿ ದೇವತೆಯಾದ ಜಗದಂಬೆ ಮರಿಯಮ್ಮಾದೇವಿಯ ಆಶೀರ್ವಾದವಿದೆ ಎನ್ನಲಾಗುತ್ತದೆ. ಅಲೆಮಾರಿ ಜನಾಂಗದ ಗುಂಪಿನ ನಾಯಕನಾದ ಭೀಮಾನಾಯ್ಕ ಮತ್ತು ಧರ್ಮಿಣಿಬಾಯಿ ದಂಪತಿಗಳಿಗೆ ಮದುವೆಯಾಗಿ ಹನ್ನೆರಡು ವರ್ಷಗಳ ನಂತರ ಹದಿನೈದನೇ ಫೆಬ್ರವರಿ ಸಾವಿರದ ಏಳುನೂರ ಮೂವತ್ತೊಂಬತ್ತರಲ್ಲಿ ಸೇವಾಲಾಲರ ಜನನವಾಗುತ್ತದೆ. ಒಬ್ಬ ವ್ಯಕ್ತಿ ಇಷ್ಟೊಂದು ಪ್ರಭಾವಶಾಲಿಯಾಗಿರಲು ಹೇಗೆ ಸಾಧ್ಯ ಎಂಬ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುತ್ತಾ ಹೊರಟಾಗ ಅವರು ತಮ್ಮ ಸಮುದಾಯಕ್ಕೆ ಮಾಡಿದ ಉಪಕಾರ, ನೀಡಿದ ಮಾರ್ಗದರ್ಶನ, ಪರರ ದಾಳಿಗಳಿಂದ ಸಮುದಾಯವನ್ನು ರಕ್ಷಿಸುವುದು, ಜನರ ಜೀವನ ವಿಧಾನದಲ್ಲಿ ಅವರು ತಂದ ಸುಧಾರಣೆಗಳೇ ಕಾರಣವಾಗುತ್ತದೆ. ಅಂತಹ ದಾರ್ಶನಿಕ ಮತ್ತು ಸಮಾಜ ಸುಧಾರಕ ಶ್ರೀ ಸಂತ ಸೇವಾಲಾಲ್ ಅವರ ಜನ್ಮಸ್ಥಳ ಸೂರಗೊಂಡನ ಕೊಪ್ಪ. ತನ್ನದೇ ಆದ ಇತಿಹಾಸ, ಸಂಸ್ಕೃತಿ, ಪರಂಪರೆ, ಜೀವನ ಶೈಲಿ, ಭಾಷೆಯ ಮೂಲಕ ದೇಶಕ್ಕೆ, ರಾಜ್ಯಕ್ಕೆ ಕೊಡುಗೆ ನೀಡುತ್ತಾ ಬಂದಿರುವಂತಹ ಬಂಜಾರ ಸಮುದಾಯದ ಪುಣ್ಯಭೂಮಿ ಆಗಿರುವ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕಿನ ಸೂರಗೊಂಡನ ಕೊಪ್ಪದಿಂದ ಒಳಗೆ ಎರಡು ಕಿಲೋಮೀಟರ್ ಹೋದಂತೆ ರಸ್ತೆಯ ಎಡಬದಿಯಲ್ಲೇ ಸಂತ ಸೇವಾಲಾಲರ ಜನ್ಮಸ್ಥಳವಾದ ಮಹಾಮಠವು ಕಾಣಸಿಗುತ್ತದೆ.
ಗುರಿಯ ಗಡೆ ಪರ ಭೇಟಿಯೇ ರಾಮ ಸಾಧುವಿನ ತೀರ ಸಾಧುವಿನ.
ಮಹಾಮಠದ ಪ್ರವೇಶಕ್ಕೆ ಬರುತ್ತಿದ್ದಂತೆ ಸೇವಾಲಾಲರ ಮೂರ್ತಿಯನ್ನು ಒಳಗೊಂಡ ವಿಭಿನ್ನ ಮತ್ತು ವಿಶಿಷ್ಟ ಎನಿಸುವ ಗುಹೆಯಂತಹ ರಚನೆಯುಳ್ಳ ಪ್ರವೇಶ ದ್ವಾರವನ್ನು ಕಾಣಬಹುದು. ಅದರ ಜೊತೆಗೆ ಅದೆಷ್ಟೋ ವರ್ಷಗಳ ಹಿಂದೆ ಬೆಳೆದು ಹಳೆಯ ಮರದಂತೆ ನಿರ್ಮಿಸಲಾಗಿರುವ ಆಲದ ಮರದ ವಿನ್ಯಾಸವನ್ನು ಕಾಣಬಹುದು. ಈ ಮಹಾಮಠದ ಒಳಗಡೆ ಒಟ್ಟಾರೆಯಾಗಿ ಒಂಬತ್ತು ಸ್ಥಳಗಳನ್ನು ನಿರ್ಮಿಸಲಾಗಿದೆ.
ಪ್ರವೇಶ ದ್ವಾರವನ್ನು ದಾಟಿ ಒಳಬಂದ ಕೂಡಲೇ ಬಾಗಿಲಲ್ಲಿಯೇ ನಮಗೆ ಸಿಗುವ ಮೊದಲ ಸ್ಥಳವೆಂದರೆ ಧರ್ಮಿಣಿ ಮಾತಾ ಕಾರಂಜಿ. ಸಂತ ಸೇವಾಲಾಲರ ತಾಯಿ ಧರ್ಮಿಣಿಬಾಯಿಯವರ ಹೆಸರಿನಲ್ಲಿ ನಿರ್ಮಿಸಿರುವ ಈ ಕಾರಂಜಿಯ ಸುತ್ತ ಸೇವಾಲಾಲರ ಶೈಶಾವಸ್ಥೆಯನ್ನು ನೆನಪಿಸುವ ಪುಟ್ಟ ಪುಟ್ಟ ಮೂರ್ತಿಗಳನ್ನು ಇರಿಸಲಾಗಿದೆ.
पुरिया घडे रो चाला अधिकार।
ಈ ಕಾರಂಜಿಯ ಬಲಭಾಗಕ್ಕೆ ತುಸು ಅಂತರದಲ್ಲಿ ಸಂತ ಸೇವಾಲಾಲರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿರುವ ದೇವಾಲಯವಿದೆ. ದೇವಸ್ಥಾನಕ್ಕೆ ಮೊದಲು ಅದರ ಮುಂದೆ ಇರುವ ವಾಚಾ ಭಜನ್ ಮಂಚ ಎನ್ನುವ ಭಜನಾ ಮಂದಿರವನ್ನು ಸಹ ನೋಡಬಹುದು. ದೇವಸ್ಥಾನದ ಒಳಹೊಕ್ಕುವ ಮೊದಲು ಮೆಟ್ಟಿಲಿನ ಪಕ್ಕದಲ್ಲಿ ಸೇವಾಲಾಲರ ಪ್ರತಿಯೊಂದು ಕಾರ್ಯದಲ್ಲಿ ಮನೋ ಇಚ್ಛೆ ಅನುಗುಣವಾಗಿ ಸ್ಪಂದಿಸುತ್ತಿದ್ದ ತೋಳಾರಾಮ್ ಎಂಬ ಹೆಸರಿನ ಕುದುರೆ ಮೂರ್ತಿಯು ಕಾಣಸಿಗುತ್ತದೆ. ಅಲ್ಲಿಯೇ ಭವ್ಯವಾಗಿ ನಿರ್ಮಿಸಲಾಗಿರುವ ದೇವಾಲಯದಲ್ಲಿ ಒಳಹೊಕ್ಕಂತೆ ಕಲ್ಲಿನಿಂದ ನಿರ್ಮಿಸಲಾದ ಗರ್ಭಗುಡಿಯಲ್ಲಿ ತನ್ನೆಡೆಗೆ ಬರುವ ತನ್ನವರನ್ನು ಎದುರು ನೋಡುತ್ತಾ ನಿಂತಿರುವ ಹಾಗೆ ಸಂತ ಸೇವಾಲಾಲರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಮೂರ್ತಿಗೆ ವರ್ಣರಂಜಿತ ಪುಷ್ಪಗಳಿಂದ ಅಲಂಕರಿಸಿ ಪ್ರತಿನಿತ್ಯವೂ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಹಾಗೆಯೇ ಧರ್ಮಿಣಿ ಮಾತಾ ಕಾರಂಜಿಯ ಎಡಭಾಗದಲ್ಲಿ ಜಗದಂಬೆಯಾದ ಮರಿಯಮ್ಮ ದೇವಿಯ ದೇವಾಲಯವಿದ್ದು, ಇದರ ಮುಂದೆಯೇ ನಾಚ್ ಭಜನ್ ಮಂಚ್ ಎನ್ನುವ ಸಾಂಪ್ರದಾಯಿಕ ಶೈಲಿಯ ನೃತ್ಯ ಮಂದಿರವನ್ನು ಕಾಣಬಹುದಾಗಿದೆ. ದೇವಸ್ಥಾನದ ಒಳ ಹೋದಂತೆ ತನ್ನ ಭಕ್ತರ ಸೇವೆಗಾಗಿ ಇರುವ ಸುಂದರವಾದ ಮತ್ತು ಪುಷ್ಪಾಲಂಕೃತದಿಂದ ಕೂಡಿದ ಮರಿಯಮ್ಮ ದೇವಿಯ ಮೂರ್ತಿಯನ್ನು ನೋಡಬಹುದು. ಇಲ್ಲಿ ದೇವಿಗೆ ಪ್ರತಿನಿತ್ಯವೂ ಪೂಜೆ, ನೈವೇದ್ಯ ಆಚರಣೆಗಳನ್ನು ಸಲ್ಲಿಸಲಾಗುತ್ತದೆ. ದೇವಸ್ಥಾನದ ಪಕ್ಕದಲ್ಲಿ ಭಕ್ತರ ವಿಶ್ರಾಂತಿಗೆ ವರ್ಣರಂಜಿತವಾಗಿ ನಿರ್ಮಿಸಲಾಗಿರುವ ವಿಶ್ರಾಂತಿ ಸ್ಥಳವನ್ನು ಸಹ ನೋಡಬಹುದು. ಹಾಗೆಯೇ ದೇವಸ್ಥಾನದ ಮುಂದೆ ಸೇವಾಲಾಲರು ಸಾಕಿದ್ದ ಅನೇಕ ಪುಣ್ಯ ಕಾರ್ಯಗಳಲ್ಲಿ ಪಾಲ್ಗೊಂಡಿದ್ದ ಗರಸ್ಯ ಸಾಂಡ್ ಎನ್ನುವ ಹೆಸರಿನ ಗೂಳಿಯ ಮೂರ್ತಿಯನ್ನು ಸಹ ಇರಿಸಲಾಗಿದೆ.
ಜೈ ಸೇವಾಲಾಲ್, ಜೈ ಮರಿಯಮ್ಮ. ಇಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಆಗಿದ್ದು, ಸೇವಾಲಾಲ್ ಗುರುಗಳದ್ದು ಮತ್ತು ದೇವಿ ಮರಿಯಮ್ಮದ್ದು. ಮೂರ್ತಿ ಸ್ಥಾಪನೆ ಆಗಿದ ಮೇಲೆ ಇಲ್ಲಿ ಸಣ್ಣದಾಗಿ ಒಂದು ಆ ಟೈಮಲ್ಲಿ ಸಣ್ಣದಾಗಿ ಇತ್ತು ಗರ್ಭಗುಡಿ ಎಲ್ಲ. ಇದು ಸ್ವಲ್ಪ ಜನರಿಗೆಲ್ಲ ಗೊತ್ತಾಗಿದ ಮೇಲೆ ಜನರು ಮಾಲೆ ಹಾಕೊಂಡು ಬಂದು ಇಲ್ಲಿ ಮಾಲೆ ವಿಸರ್ಜನೆ ಮಾಡಿದ ಜಾಗ. ಭಕ್ತರು ಬರ್ತಾ ಬರ್ತಾ ಇಲ್ಲಿ ಎಲ್ಲ ಸ್ಥಾಪನೆ ಆಗಿದ್ದು. ಆಮೇಲೆ ನೆಕ್ಸ್ಟು ಎರಡು ಸಾವಿರದ ಐದರಲ್ಲಿ ಒಬ್ಬರು ಭೋಜನಾಯಕ ಅಂತ ಸಾಹೇಬರು ಅವರೆಲ್ಲ ದೇವಸ್ಥಾನ ಕಟ್ಟಿಸಿದ್ದು. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಒಂದು ಸ್ಟೇಟ್ ಲೆವೆಲ್ ಕಮಿಟಿ ಆಯಿತು. ಸ್ಟೇಟ್ ಲೆವೆಲ್ ಕಮಿಟಿ ಆದ ಮೇಲೆ ರುದ್ರಪ್ಪ ಲಮಾಣಿ ಸಾಹೇಬರು, ಈಗ ಸ್ಪೀಕರ್ ಇರೋರು ಅವರು ಎಲ್ಲ, ಅವರೆಲ್ಲ ಅವ್ರ ಜೊತೆ ಈಶ್ವರ ನಾಯಕ್ ಸಾಹೇಬರು, ಭೋಜನಾಯಕ್ ಸಾಹೇಬರು, ಹಿರನಾಯಕ್ ಸಾಹೇಬರು ಅವರೆಲ್ಲ ಸೇರಿ ಸುಮಾರಷ್ಟು ಆದಷ್ಟು ಭಾಳಷ್ಟು ಅಭಿವೃದ್ಧಿ ಮಾಡ್ತಿದ್ದಾರೆ. ಇಲ್ಲಿ ಫೆಬ್ರವರಿ ಹದಿನೈದು ಸೇವಾಲಾಲ್ ಜಯಂತಿ ಪ್ರತಿ ವರ್ಷ ಫೆಬ್ರವರಿ ಹದಿಮೂರು, ಹದಿನಾಲ್ಕು, ಹದಿನೈದು ಇಲ್ಲಿ ಪ್ರತಿ ವರ್ಷ ಸುಮಾರು ನಾಲ್ಕೈದು ಲಕ್ಷ ಜನ ಸೇರ್ತಾರೆ. ಆ ಟೈಮಲ್ಲಿ ಸುಮಾರು ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ, ಗೋವಾ, ಹರಿಯಾಣ, ಉತ್ತರ ಪ್ರದೇಶ, ನಮ್ಮ ಕರ್ನಾಟಕ ಎಲ್ಲ ಸೇರಿ ಇದು ಬಂಜಾರ ಜನಾಂಗದ ಮೂಲ ಸ್ಥಳ ಆಗಿದೆ. ಅದಕ್ಕಾಗಿ ಎಲ್ಲ ಕಡೆಯಿಂದ ಜನ ಬರ್ತಿದ್ದಾರೆ ಇಲ್ಲಿ. ಒಟ್ಟು ಭಾಳಷ್ಟು ಅಭಿವೃದ್ಧಿ ನಡೀತೆ. ಮೂರ್ತಿ ಪ್ರತಿಷ್ಠಾಪನೆ ಎಲ್ಲ ಆಗಿದೆ. ಒಟ್ಟು ಚೆನ್ನಾಗಿದೆ ಪ್ಲೇಸು.
ಮಧ್ಯದಲ್ಲಿ ನಾಗರಕಟ್ಟೆ ಇದ್ದು, ಈ ನಾಗರಕಟ್ಟೆಯನ್ನು ಸುಮಾರು ಐವತ್ತಕ್ಕೂ ಅಧಿಕ ವರ್ಷಗಳ ಕಾಲದಿಂದ ಬೆಳೆದು ನಿಂತಿರುವ ಆಲದ ಮರದ ಅಡಿಯಲ್ಲಿ ನಿರ್ಮಿಸಲಾಗಿದೆ. ಅದರ ಮುಂದೆಯೇ ಭೋಗಕುಂಡ ಅಂದರೆ ಯಜ್ಞಕುಂಡವೂ ಸಹ ಇದ್ದು, ಬರುವ ಭಕ್ತಾದಿಗಳು ಇಲ್ಲಿ ಪೂಜೆಯನ್ನು ಸಲ್ಲಿಸುತ್ತಾರೆ. ಫೆಬ್ರವರಿ ಹದಿನೈದು ಸೇವಾಲಾಲರ ಜಯಂತಿಯಂದು ಇಲ್ಲಿ ಸುಮಾರು ಐದು ಲಕ್ಷಕ್ಕೂ ಅಧಿಕ ಮಂದಿ ಭಕ್ತಾದಿಗಳು ಸೇರಿ ಭೋಗಕುಂಡದಲ್ಲಿ ಯಜ್ಞವನ್ನು ಮಾಡುತ್ತಾರೆ. ಹಾಗೆ ಇಲ್ಲಿ ಆಕಾಶಕ್ಕೆ ಕಾಮನಬಿಲ್ಲಿನ ಬಣ್ಣಗಳಿಂದ ಕೂಡಿದ ಹೊದಿಕೆಯನ್ನು ಹಾಸಿದಂತೆ ಇರುವ ಛಾವಣಿಯ ಕೆಳಗೆ ಸೇವಾಲಾಲರ ಹೆಸರಿನಲ್ಲಿ ಧರಿಸಿದ ಮಾಲೆಯನ್ನು ಈ ಸ್ಥಳದಲ್ಲಿ ತೆಗೆಯಲಾಗುತ್ತದೆ. ಹಾಗೆ ಮರಿಯಮ್ಮ ದೇವಿಯ ದೇವಸ್ಥಾನದಿಂದ ಕೆಳಗಡೆ ಹೋದಂತೆ ಸೇವಾಲಾಲರ ತೊಟ್ಟಿಲು ಸನ್ನಿವೇಶವನ್ನು ನೋಡಲು ಕಾಣಸಿಗುತ್ತದೆ. ಇಲ್ಲಿ ಸೇವಾಲಾಲರ ಜನನದ ನಂತರ ಅವರನ್ನು ತೊಟ್ಟಿಲಲ್ಲಿ ಹಾಕಿ ತೂಗಿದ ಸನ್ನಿವೇಶವನ್ನು ಕಣ್ಣೆದುರು ಈಗೂ ಹಾಗೆಯೇ ಕಾಣುವಂತೆ ಮೂರ್ತಿಯ ರೂಪದಲ್ಲಿ ಇರಿಸಲಾಗಿದೆ.
हाते मालेन चालो सेवालाल तू सारी मालक सेवा जाणो आवजू गोरे जीवणे माझ बानवे गो बापू तू साथी भवानी रो लाडे रो।
ಇದರೊಂದಿಗೆ ಭೋಗಕುಂಡದ ಹಿಂದೆಯೇ ಹಾತಿರಾಮ್ ಬಾವಾಜಿಯ ಭವನವಿದ್ದು, ಇದು ಭೋಜನಾಲಯವಾಗಿದೆ. ಇಲ್ಲಿಗೆ ಬರುವ ಯಾತ್ರಿಕರು ಮತ್ತು ಭಕ್ತಾದಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಭಕ್ತಾದಿಗಳು ನೀಡುವ ದೇಣಿಗೆ ಸೇರಿದಂತೆ ಮಠದ ಸಮಿತಿಯ ವತಿಯಿಂದ ನಿತ್ಯ ಏರ್ಪಡಿಸಲಾಗುತ್ತದೆ. ಈ ಬಾವಾಜಿ ಭವನದ ಪಕ್ಕದಲ್ಲಿಯೇ ಒಂದು ವಿಶಾಲವಾದ ಮತ್ತು ಸುಸಜ್ಜಿತವಾದ ಸುಂದರವಾದ ಸಪ್ತಮಾತೃಕೆಯರ ಕೊಳ ಎಂಬ ಹೆಸರಿನ ಕಲ್ಯಾಣಿಯೊಂದಿದೆ. ಈ ಕೊಳದ ಬಳಿಗೆ ಹೋಗುತ್ತಿದ್ದಂತೆ ಅಮೃತಶಿಲೆಯಿಂದ ಮಾಡಲಾದ ಸೇವಾಲಾಲರು ಧ್ಯಾನಕ್ಕೆ ಕುಳಿತಿರುವ ಮೂರ್ತಿಯೊಂದಿದೆ.
ಇದರ ಎದುರಿಗೆ ಕೊಳದ ನಡುವೆ ನಿರ್ಮಿಸಲಾಗಿರುವ ಅಮೃತ ಶಿಲೆಗಳಿಂದ ಮಾಡಲಾಗಿರುವ ಸಪ್ತಮಾತೃಕೆಯರ ಗಾಜಿನ ಗೋಪುರವು ಈ ಮಠದ ಇನ್ನೊಂದು ಆಕರ್ಷಣೀಯ ಸ್ಥಳವಾಗಿದೆ. ಈ ಗಾಜಿನ ಗೋಪುರದಲ್ಲಿ ಸಿದ್ಧಿವಿನಾಯಕ ಹಾಗೂ ವೀಣಾಧಾರ ಶಿವನ ಮೂರ್ತಿಯನ್ನು ಇರಿಸಲಾಗಿದೆ. ಇಲ್ಲಿ ಹಿಂಗಳ ಭವಾನಿ, ದುರ್ಗಾ ಭವಾನಿ, ತುಳಜಾ ಭವಾನಿ, ಅಳಲಿ ಭವಾನಿ, ಮುತ್ರಾಲ್ ಭವಾನಿ ಯಂತಹ ಸಾತಿ ಬೆಹನೆ ಎಂದು ಕರೆಯಲ್ಪಡುವ ಸಪ್ತಮಾತೃಕೆಯರ ಶಿಲಾಮೂರ್ತಿಗಳನ್ನು ಇರಿಸಲಾಗಿದೆ. ಹಾಗೆ ಇಲ್ಲಿ
ಕೊಳರೆ ಮೈಯೇ ಗೋರುರಿ ಪಗತವರಾಡೋ ರಸಿ ಕೋಳರೆ ಮೈಯೇ ಡಕಡರಿ
ನಿರ್ಮಿಸಲಾಗಿದೆ. ಹಾಗೆ ಇಲ್ಲಿ ಅತ್ಯಂತ ವಿಶಾಲವಾದ, ಆಳವಾದ ಮತ್ತು ಸುಸಜ್ಜಿತವಾದ ಕೊಳವನ್ನು ಕಾಣಬಹುದು. ಸಪ್ತಮಾತೃಕೆಯ ಗೋಪುರವನ್ನು ಇಲ್ಲಿ ನಿರ್ಮಿಸಿರುವುದರಿಂದ ಇದಕ್ಕೆ ಸಪ್ತಮಾತೃಕೆಯರ ಕೊಳ ಎಂದು ಕರೆಯಲಾಗುತ್ತದೆ. ಇದರಿಂದ ಮುಂದೆ ನಡೆದಂತೆ ಸೇವಾಲಾಲರ ಬೋಧನಕಟ್ಟೆ, ಮಕ್ಕಳ ಆಟದ ಮೈದಾನ ಮತ್ತು ಗೋಶಾಲೆಯು ಮಹಾಮಠದಲ್ಲಿ ಕಾಣಸಿಗುತ್ತದೆ. ಮೊದಲಿಗೆ ಮರದಿಂದ ನಿರ್ಮಿಸಿರುವಂತೆ ಕಾಣುವ ಬೋಧನಾ ಕಟ್ಟೆಯ ಪ್ರವೇಶ ದ್ವಾರವನ್ನು ಇಲ್ಲಿ ನೋಡಬಹುದು. ಇದರಿಂದ ಒಳನಡೆದಂತೆ ನಮ್ಮ ಎಡಭಾಗಕ್ಕೆ ಮೊದಲು ಸಿಗುವುದೇ ಸೇವಾಲಾಲರು ತಮ್ಮ ಗುಂಪಿನ ಜನರಿಗೆ ಧರ್ಮ ಮತ್ತು ನೀತಿ ಜೀವನದ ಕುರಿತಾಗಿ ಅರಿವು ಮೂಡಿಸುತ್ತಿದ್ದ ಬೋಧನಾ ಕಟ್ಟೆ. ಅಂದು ಸೇವಾಲಾಲರ ಸಮ್ಮುಖದಲ್ಲಿ ನಡೆಯುತ್ತಿದ್ದ ಬೋಧನೆ ಮತ್ತು ಪ್ರವಚನವನ್ನು ಈಗಿನ ಪೀಳಿಗೆಯ ಜನರಿಗೆ ತಿಳಿಸುವ ಉದ್ದೇಶದಿಂದ ಮೂರ್ತಿಯ ರೂಪದಲ್ಲಿ ಬೋಧನಾ ಕಟ್ಟೆಯನ್ನು ರೂಪಿಸಲಾಗಿದೆ.
नंगरीमा तारा नाम लेन चाले गोरे रांगणे मा कडी हुसेती बोले जय सेवालाल बापू बाल बच्चन तू साई वेजो।
ಇದರ ಜೊತೆಗೆ ಇಲ್ಲಿ ಬರುವ ಯಾತ್ರಿಕರು ಮತ್ತು ಭಕ್ತರಿಗೆ ಇತಿಹಾಸ ಮತ್ತು ಹಿನ್ನೆಲೆಯನ್ನು ತಿಳಿಸುವುದಕ್ಕಾಗಿ ಬಂಜಾರ ಜನರ ಜೀವನ ಶೈಲಿ, ಬದುಕಿನ ಕ್ರಮ, ಅವರ ಆಚಾರ ವಿಚಾರಗಳನ್ನು ತೋರಿಸುವ ಮೂರ್ತಿಯನ್ನು ಮಾಡಿ ಇರಿಸಲಾಗಿದೆ. ಕಾಡಿನಿಂದ ಸೌದೆಯನ್ನು ಹೊತ್ತು ತರುವ ದಂಪತಿಗಳು, ಮನೆಯ ಮುಂದೆ ಕುಳಿತು ಬೀಸುವ ಕಲ್ಲಿನಲ್ಲಿ ದವಸ ಬೀಸುತ್ತಿರುವ ಮಹಿಳೆ, ಸಂತೆಗೆ ಹೊರಡಲು ಸಿದ್ಧವಾದ ಯುವತಿ, ಕ್ಷೌರಿಕನ ವೃತ್ತಿಯನ್ನು ಮಾಡುತ್ತಿರುವುದು, ಪಶುಸಂಗೋಪನೆ, ನಾಟಿ ವೈದ್ಯ ಜೊತೆಗೆ ಕುಲಕಸುಬುಗಳಲ್ಲಿ ಒಂದಾದ ಬಂಜಾರ ಜನಾಂಗದ ಸಾಂಸ್ಕೃತಿಕ ಉಡುಗೆಯ ನೇಯ್ಗೆ ಮಾಡುತ್ತಿರುವ ಮಹಿಳೆಯ ಮೂರ್ತಿಯನ್ನು ಇರಿಸಲಾಗಿದೆ. ಇತ್ತೀಚೆಗೆ ಹಂಪಿಯಲ್ಲಿ ನಡೆದ ಜಿ ಟ್ವೆಂಟಿ ಶೃಂಗಸಭೆಯಲ್ಲಿ ಬಂಜಾರ ಜನಾಂಗದ ಸಾಂಪ್ರದಾಯಿಕ ಉಡುಗೆಯು ಗಿನ್ನಿಸ್ ದಾಖಲೆಯ ಪುಟ ಸೇರಿರುವುದು ನಮಗೆಲ್ಲರಿಗೂ ತಿಳಿದಿರುವ ವಿಷಯ. ಅಷ್ಟೇ ಅಲ್ಲದೆ ಬಂಜಾರ ಸಮುದಾಯದ ಹೆಣ್ಣು ಮಕ್ಕಳು ಧರಿಸುವ ವಸ್ತ್ರ ಮತ್ತು ಬಗೆ ಬಗೆಯ ಭಿನ್ನ ಆಭರಣಗಳನ್ನು ತೊಟ್ಟ ಮಹಿಳೆಯ ಮೂರ್ತಿ ಇದ್ದು, ಒಟ್ಟಾರೆಯಾಗಿ ಒಂದು ತಾಂಡದ ರೂಪರೇಷವನ್ನು ಈ ಬೋಧನಾ ಕಟ್ಟೆಯ ಜಾಗದಲ್ಲಿ ನಿರ್ಮಾಣ ಮಾಡಲಾಗಿದೆ.
संत सेवालाल महाराजरो जन्म भीमा रामजीरो बाळा संत भीमा नायक, उनर वडले नाम रामजी नायक. वो सरसी खोळाમાં बारा वर्ष तप कीधो आणि वो तपे अभावी मा <clears throat> मा जगदंबा असो महान रत्न संत सेवादास महाराजरो जन्म. संत सेवालाल महाराज गावडी चरायला लागो. ओना भीमा नायक लकडी लेताणी गावडी चरायला मेल दिनो. ओरे बाद संत सेवालाल महाराज जातू जातू व्यापार करतू करतू एक नवलेरी वेतरू नेमकाच वाह्या वेगो आणि कर्म धर्म संयोगेती वो वेतरू जागज मरगो. जाग मरजायर बाद जे ही आवडा बंजारा समाजरो जहेर पचाय वाळो मनख्या छ, ये मनख्या साधा छे नी, ये आजेती मासू मांगो मत आणि ई खरोखर देवता छ करतानी बादशाह सेवा भायानं शरण चले हो.
ಬೋಧನಾ ಕಟ್ಟೆಯ ಪಕ್ಕದಲ್ಲಿ ಯಾತ್ರಿಕರ ಜೊತೆ ಬರುವ ಮಕ್ಕಳಿಗೆ ಆಟವಾಡಲು ಜೋಕಾಲಿ, ಜಾರುಬಂಡೆಯನ್ನು ಒಳಗೊಂಡಂತೆ ಇನ್ನಿತರ ಕೆಲವು ಆಟಿಕೆಯನ್ನು ಹೊಂದಿದ್ದ ಚಿಕ್ಕದಾದ ಆಟದ ಮೈದಾನವೂ ಸಹ ಇದೆ. ಆಟದ ಮೈದಾನದ ಬಾಜುವಿನಲ್ಲಿಯೇ ಗೋಶಾಲೆಯನ್ನು ಹೊಂದಿದ್ದು, ಪಶುಸಂಗೋಪನೆಯ ಬಂಜಾರ ಜನರ ಪ್ರಮುಖ ಕಸುಬುಗಳಲ್ಲಿ ಒಂದಾಗಿದ್ದರಿಂದ ಇಲ್ಲಿ ಗೋಶಾಲೆಯನ್ನು ನಿರ್ಮಿಸಲಾಗಿದೆ. ಹಸುಗಳಿಗೆ ವಿಶಾಲವಾದ ಗೋಶಾಲೆಯ ಕಟ್ಟಡವಿದ್ದು, ಇವುಗಳ ಪ್ರಥಮ ಚಿಕಿತ್ಸೆಗೆ ಬೇಕಾದ ಔಷಧಿಗಳನ್ನು ಗೋಶಾಲೆಯ ಕಟ್ಟಡದಲ್ಲಿ ಇರಿಸಲಾಗಿದೆ. ಇದರ ಜೊತೆಗೆ ಹಸುವಿಗೆ ಬೇಕಾದ ಹುಲ್ಲನ್ನು ಸಂಗ್ರಹಿಸಲು ದೊಡ್ಡ ಶೆಡ್ಡೊಂದನ್ನು ನಿರ್ಮಿಸಿ ಅದರಲ್ಲಿ ಹುಲ್ಲನ್ನು ಸಂಗ್ರಹಿಸಿಡಲಾಗಿದೆ ಮತ್ತು ನಿತ್ಯ ಹಸುಗಳಿಗೆ ಬೇಕಾದ ಹಿಂಡಿ, ಬೂಸದಂತಹ ಆಹಾರಗಳನ್ನು ನೀಡಲಾಗುತ್ತದೆ. ಇಲ್ಲಿ ಮಹಾರಾಷ್ಟ್ರದ ಗಿರ್ ತಳಿ, ಸೀಮೆ ಹಸು, ನಾಟಿ ಹಸು, ಮಲೆನಾಡು ಗಿಡ್ಡ ಇನ್ನಿತರ ಬೇರೆ ಬೇರೆ ತಳಿಯ ಐವತ್ತಕ್ಕೂ ಹೆಚ್ಚು ಹಸುಗಳನ್ನು ಇಂದಿಗೂ ಗೋಶಾಲೆಯಲ್ಲಿ ಸಾಕಲಾಗುತ್ತಿದೆ. ಇದೆಲ್ಲದರ ಜೊತೆಗೆ ಇಲ್ಲಿಗೆ ಬರುವ ಪ್ರವಾಸಿಗರಿಗೆ ಉಳಿದುಕೊಳ್ಳಲು ಯಾತ್ರಾ ನಿವಾಸಿ ಕಟ್ಟಡಗಳು ಸಹ ಈ ಮಹಾಮಠದಲ್ಲಿದೆ. ಈ ಮಹಾಮಠವು ಇನ್ನೂ ಅಭಿವೃದ್ಧಿಯ ಹಂತದಲ್ಲಿದ್ದು, ಸುಸಜ್ಜಿತವಾದ ಮತ್ತು ದೊಡ್ಡದಾದ ಬಯಲು ರಂಗಮಂದಿರಗಳ ನಿರ್ಮಾಣವಾಗುತ್ತಿರುವುದನ್ನು ಸಹ ಕಾಣಬಹುದಾಗಿದೆ. ಒಟ್ಟಾರೆಯಾಗಿ ಸಂತ ಸೇವಾಲಾಲ್ ಮಹಾಮಠದಲ್ಲಿ ಭಕ್ತಾದಿಗಳ ಯಾತ್ರಾಭವನ, ವಿಶಾಲವಾದ ಭಜನಾ ಮಂದಿರ, ಬೃಹತ್ ಭೋಜನಾಲಯ, ಅಪರೂಪದ ವಸ್ತು ಸಂಗ್ರಹಾಲಯ ಮತ್ತು ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆಯನ್ನು ಹೊಂದಿದ್ದು, ನೋಡಲು ಬರುವ ಭಕ್ತರು ಮತ್ತು ಪ್ರವಾಸಿಗರ ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತ ಮನಸ್ಥಿತಿಯನ್ನು ತಂದುಕೊಡುತ್ತದೆ.
गडे पर भेटिये मे रामा साधु विनतील साधु विनतील छोटी गेरी वाळिये मे रामा साधु विनतील साधु विनतील सेवा भाया वाळिये मे रामा साधु विनतील साधु विनतील ताळू काई बोल बोलो ये मे रामा साधु विनतील.